ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಮಲೆನಾಡ ಪರಿಸರ, ಸುತ್ತಮುತ್ತಲ ಬೆಟ್ಟಗುಡ್ಡಗಳು, ಹಸುರಿನಿಂದ ಕಂಗೊಳಿಸ್ತಾ ಇರತಕ್ಕಂತಹ ಭವ್ಯ ಗಿಡಮರಗಳು, ಆ ಗಿಡಮರಗಳ ಮಧ್ಯೆ ಸಂ ಕಂಗೊಳಿಸ್ತಾ ಇರತಕ್ಕಂತಹ ಪುಟ್ಟ ಗ್ರಾಮ ಸೀಗೋಡು. ಸೀಗೋಡಿನಲ್ಲಿ ತನ್ನದೇ ಆದಂತಹ ಛಾಪನ್ನು ಮೆರೆದಿರ್ತಕ್ಕಂತಹ, ಛಾಪನ್ನು ಒತ್ತಿರ್ತಕ್ಕಂತಹ ನಮ್ಮ ಜವಾಹರ ನವೋದಯ ವಿದ್ಯಾಲಯ. ಇಲ್ಲಿನ ಒಂದು ಹಸಿರನ್ನು ನೋಡಿಬಿಟ್ರೆ ಎಲ್ಲರೂ ಸಹ ಏನಕ್ಕರ ಅಂತಂದ್ರೆ ಮಂತ್ರಮುಗ್ಧರಾಗಿಬಿಡ್ತಾರೆ. ಅಂತಹ ಒಂದು ಹಸಿರಿನಿಂದ ಕಂಗೊಳಿಸ್ತಾ ಇರತಕ್ಕಂತಹ ಊರು ಸೀಗೋಡು. ನೋಡ್ರಿ, ಆ ಹಸಿರು ಗಿಡ ಮರಗಳು ನಮಗೆ ಎಷ್ಟು ಸಂತೋಷವನ್ನು ನೀಡ್ತಾವೆ ಅಂತಂದರೆ ಆ ಗಿಡ ಮರಗಳು ನೀಡ್ತಕ್ಕಂಥ ಸಂತೋಷನ ಬೇರೆ ಯಾವುದು ನೀಡೋಕ್ಕೆ ಸಾಧ್ಯ ಇಲ್ಲರಿ. ಹಾಗಾದರೆ ಇಂತಹ ಹಸಿರು ಗಿಡ ಮರಗಳನ್ನು ನೋಡಿಬಿಟ್ಟು ಎಷ್ಟೋ ಕವಿಗಳು ತಮ್ಮದೇ ಆದಂತಹ ಭಾವನೆಗಳನ್ನು ತಮ್ಮ ಕವಿತೆಯ ಮುಖಾಂತರ ಹರಿಬಿಟ್ಟಿದ್ದಾರೆ ರೀ. ಅಂತಹ ಕವಿಗಳಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂತಹ, ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೂಡಿಗೆ ಅಂತಕ್ಕಂತಹ ಗ್ರಾಮದಲ್ಲಿ, ಕೊಪ್ಪ ತಾಲೂಕಿನ ಹಿರೇಕೂಡಿಗೆ ಅಂತಕ್ಕಂತಹ ಗ್ರಾಮದಲ್ಲಿ ಜನಿಸಿದಂತಹ ನಮ್ಮ ರಾಷ್ಟ್ರಕವಿ, ಜ್ಞಾನಪೀಠ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು ಈ ಹಸಿರು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಕವನವನ್ನು ಹೆಣೆದಿದ್ದಾರೆ. ಹಾಗಾದರೆ ಆ ಕವನ ಏನು ಅಂತಕ್ಕಂತಹದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಕುವೆಂಪು ಅವರ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡ್ರಿ, ಹಾಗಾದರೆ ಆ ಕುವೆಂಪು ಯಾರು ಅಂತಕ್ಕಂತಹದ್ದು, ಅವ್ರು ಏನು ಅಂತಕ್ಕಂತಹದ್ದು. ಕುವೆಂಪು ಅವರು ಹೊಸಗನ್ನಡ ಸಾಹಿತ್ಯದ ಅತ್ಯಂತ ಮಹತ್ವದ ಲೇಖಕರವರು. ಮಹತ್ವ ಅನ್ನೋದು ತನಗೆ ತಾನೇ ಸ್ವಯಂ ಪ್ರಕಟವಾಗಿ ಪರಿಣಾಮ ಮಾಡುವ ಒಂದು ಲಕ್ಷಣ ರೀ ಅವರು. ಕುವೆಂಪು ಕೃತಿಗಳನ್ನು ಓದಿಬಿಟ್ರೆ ಹಬ್ಬ ಇಷ್ಟರ ಮಟ್ಟಿಗೆ ಕೃತಿಗಳನ್ನು ಬರೀಲಿಕ್ಕೆ ಅದು ಹೇಗೆ ಸಾಧ್ಯವಾಯಿತು ಅಂತಂದು ಎಲ್ಲರೂ ಬೆಕ್ಕಸ ಬೆರಗಾಗ್ತಾರೆ ರೀ. ಅಂತಹ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯವನ್ನು ನಿರ್ಮಾಣ ಮಾಡಿದಂತಹ ಕವಿ ಯಾರು ಅಂತಂದರೆ ಕುವೆಂಪು ಅವರು. ಅರ್ಧ ಶತಮಾನ ಅನುಕ್ರಮವಾಗಿ ಅವರ ಇತಿಹಾಸವನ್ನು ನಾವು ನೋಡ್ತಾ ಹೋದ್ವಿ ಅಂತಂದರೆ, ಅವರು ಬರೆದಿರ್ತಕ್ಕಂತಹ ಪುಸ್ತಕಗಳನ್ನು ನೋಡ್ತಾ ಹೋದ್ವಿ ಅಂತಂದರೆ ಅದು ರಾಷ್ಟ್ರ ಜೀವನದ ಸಾಂಸ್ಕೃತಿಕ ಇತಿಹಾಸವನ್ನೇ ಅಲ್ಲಿ ಕಾಣಬಹುದಾಗೈತಿ. ಸಾಂಸ್ಕೃತಿಕ ಇತಿಹಾಸ ಐತ್ರಿ ಅವ್ರ ಕೃತಿಗಳಲ್ಲಿ. ಸ್ವಾತಂತ್ರ್ಯ ಯುಗದಲ್ಲಿ ತಮ್ಮ ಪೂರ್ವದಲ್ಲಿ ಏನು ಗಾಂಧಿ ಇದ್ರಲ್ಲ, ಗಾಂಧಿಯವರ ಒಂದು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಎಷ್ಟೋ ಲೇಖಕರು ನಡೆದ್ರಿ, ಎಷ್ಟೋ ಜನಗಳು ನಡೆದರು. ಅಂತಹ ಗಾಂಧಿಯವರ ಪ್ರೇರಣೆಗೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿಗಳಲ್ಲಿ ನಮ್ಮ ಕುವೆಂಪು ಅವರು ಸಹ ಒಬ್ಬರು ಅಂತಕ್ಕಂತಹದ್ದು. ಗಾಂಧಿ ಯುಗದ ಆದರ್ಶ, ಕನಸು, ಆವೇಶ, ನೋವುಗಳಿಗೆ, ಹೋರಾಟಗಳಿಗೆ ಮುಖವಾಣಿಯೂ ಸ್ಫೂರ್ತಿಯೂ ಆಗುತ್ತಾ ಸ್ವಾತಂತ್ರ್ಯ ಬಂದೊಡನೆ ಇಡೀ ರಾಷ್ಟ್ರದ ಉತ್ಸಾಹಕ್ಕೆ, ಎಚ್ಚರಕ್ಕೆ ಅಭಿವ್ಯಕ್ತಿಯಾಗುತ್ತಾ ಸ್ವಾತಂತ್ರ್ಯೋತ್ತರದ ಕಲುಷಿತ ರಾಜಕಾರಣಿಗಳ ನಡುವೆ, ಮೌಲ್ಯಗಳ ಅಧಪತನಗಳ ನಡುವೆ ತಳಮಳಗೊಂಡು ಕುದಿದು ಟೀಕಿಸಿ ರಾಷ್ಟ್ರದ ಶ್ರೇಯಸ್ಸಿನ ಬಗ್ಗೆ ತಿಳಿ ತಿಳುವಳಿಕೆ ನೀಡುತ್ತಾ ಸಾಗಿದಂಥವ್ರು ಯಾರಪ್ಪ ಅಂತಂದರೆ ನಮ್ಮ ಕುವೆಂಪು ಅವ್ರಿ.
ಅಂತಹ ಕುವೆಂಪು ಅವರು ಬರೆದಿರ್ತಕ್ಕಂತಹ ಕವಿ ಕಾವ್ಯ ನೋಡ್ರಿ, ಅವರು ಬರೆದಿರ್ತಕ್ಕಂತಹ ಕೃತಿಗಳ ನಾವು ವಿಚಾರ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅವರ ಜನ್ಮಸ್ಥಳ ಅವ ಎಲ್ಲ ವಿಚಾರಗಳನ್ನು ಮಾಡೋಣ. ನೋಡಿ, ಅಲ್ಲಿ ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧವಾಗಿರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಎಂಥ ಚಂದದ ಒಂದು ಜೋಡಣೆ ನೋಡ್ರಿ ಅದು. ಕುವೆಂಪು ಅದು ಎಷ್ಟು ಸೊಗಸಾಗಿ ಆ ಕಾವ್ಯನಾಮ ಸೃಷ್ಟಿಯಾಗೈತಿ. ಕು ಅಂತಂದರೆ ಕುಪ್ಪಳ್ಳಿ, ವೆಮ್ ಅಂತಂದರೆ ವೆಂಕಟಪ್ಪ, ಪೂ ಅಂತಂದರೆ ಪುಟ್ಟಪ್ಪ. ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾಗಿರ್ತಕ್ಕಂಥ ಇವರು ಮಲೆನಾಡ ಮಡಿಲಾದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳಿಯವರು. ಸೀಗೋಡದಿಂದ ಏನು ಭಾಳ ದೂರ ಇಲ್ಲ ಕುಪ್ಪಳಿ, ಕೊಪ್ಪದಿಂದ ಅಲ್ಲಿ ಮುಂದೆ ಹೋಗ್ಬಿಟ್ರೆ ಕುಪ್ಪಳಿ ಸಿಗುತ್ತೆ ರೀ ತೀರ್ಥಹಳ್ಳಿ ಹತ್ರ. ಹಾಗಾದರೆ ಇಂತಹ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿಯಾಗಿರ್ತಕ್ಕಂಥ ಕುಪ್ಪಳಿಯವರಾಗಿರ್ತಕ್ಕಂತಹ ನಮ್ಮ ಕುವೆಂಪು ಅವರು ಜನಿಸಿದ್ದು ಯಾವಾಗಪ್ಪ ಅಂತಂದರೆ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು. ಮಹಾರಾಣಿ ಕಾಲೇಜಿನ ಪ್ರಾಧ್ಯಾಪಕರಾಗಿದ್ದರು ರೀ ಅವರು. ಮೈಸೂರು ಮಹಾರಾಣಿ ಕಾಲೇಜು ಈಗಲೂ ಐತ್ರಿ ಆ ಕಾಲೇಜು, ಮೈ Maharani science college, arts college ಅಂತ ಈಗ ಬೇರೆ ಬೇರೆ ಮಾಡಿದ್ದಾರೆ. ಅಲ್ಲಿ ಪ್ರೊಫೆಸರ್ ಆಗಿದ್ದರು ರೀ ಅವರು, ಮಹಾರಾಣಿ ಕಾಲೇಜಿನ ಪ್ರೊಫೆಸರು, ಪ್ರಿನ್ಸಿಪಾಲ್ರಾಗಿದ್ದರು ರೀ ಅಲ್ಲಿ. ಆಮೇಲೆ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದರು ರೀ ಇವರು. ಕುಲಪತಿಯಾಗಿ ನಿವೃತ್ತರಾಗಿರ್ತಕ್ಕಂತಹ ಮಹಾನ್ ವ್ಯಕ್ತಿ ಯಾರು ಅಂತಂದರೆ ಕುವೆಂಪು ಅವರು. ಹಾಗಾದರೆ ಇಂತಹ ಕುವೆಂಪು ಅವರು ಆಧುನಿಕ ಕನ್ನಡ ಸಾಹಿತ್ಯದ ಕವಿಗಳಲ್ಲಿ ಅಗ್ರಗಣ್ಯರಾದ ಕುವೆಂಪು ಅವರು ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೃತಿ ರಚಿಸಿದ್ದಾರೆ. ಹಾಗಾದರೆ ಅವರು ಬರೆದಿರ್ತಕ್ಕಂತಹ ಕವನ ಸಂಕಲನಗಳು ಯಾವುವು ಅಂತಂದರೆ ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ ಮುಂತಾದ ಕವನ ಸಂಕಲನಗಳನ್ನು ಅವರು ಬರೆದಿದ್ದಾರೆ. ಅವರ ಸ ಕವನ ಸಂಕಲನಗಳಲ್ಲಿ ನೋಡ್ರಿ, ಅವರು ಪ್ರೇತಕ್ಯೂ ಅಂತಕ್ಕಂತಹ ಒಂದು ಕವನ ಸಂಕಲನದಲ್ಲಿ ಹೇಳ್ತಾರೆ, ಯಾಕಿಂತು ಕ್ಯೂ ನಿಂತು ನುಗ್ಗುತ್ತಿರುವಿರಿ ಜನ್ಮಧಾರಣೆಗೆ ಓ ನತದೃಷ್ಟ ಪ್ರೇತಗಳಿರ ಅಂತ, ಪ್ರೇತಗಳಿರ ಅಂತಂದು ಹೇಳ್ತಾರ್ರಿ. ಇನ್ನೊಂದು ಕಡೆಗೆ ಹೇಳ್ತಾರೆ, ಕನ್ನಡ ಜನರೆಲ್ಲರ ಮೇಲಾಣೆ ಕನ್ನಡ ನಾಡೊಂದಾಗದೆ ಮಾಣೆ ತೊಡು ದೀಕ್ಷೆಯ ಇಡು ರಕ್ಷೆಯ ಸುಮ್ಮನೆ ಯಾರವರು ಇಡು ರಕ್ಷೆಯ ಕಂಕಣ ಕಟ್ಟಿಂದೆ ಇನ್ನೆಂದೂ ತಾನೊಂದೇ ಕನ್ನಡ ತಾನೊಂದೇ ಅಂತ ಹೇಳ್ತಾರೆ. ಕರ್ನಾಟಕದ ಮಂತ್ರ ದೀಕ್ಷೆ ಇದು ನೋಡ್ರಿ. ಅದು ಹೇಳ್ತಾರೆ, ದೀಕ್ಷೆಯ ತೊಡು ಹಿಂದೆ ಕಂಕಣ ತೊಟ್ಟಿಂದೆ ನಾವೆಲ್ಲರೂ ಒಂದೇ ಕರ್ನಾಟಕ ಒಂದೇ ಅಂತಕ್ಕಂತಹ ಮಾತು. ಆಮೇಲೆ ಇವರು ಬರೆದಿರ್ತಕ್ಕಂತಹ ನಾಡಗೀತೆ ಜೈ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಕೊಳಲು ಅಂತಕ್ಕಂತಹ ಕಮ ಕವನ ಸಂಕಲನದಿಂದ ಆರಿಸಿಕೊಂಡಿರ್ತಕ್ಕಂತಹ ಪದ್ಯ ರೀ ಅದು. ಆಮೇಲೆ ಇವರು ಬರೆದಿರ್ತಕ್ಕಂತಹ ಅಮಲನ ಕಥೆಯಲ್ಲಿ ಹೇಳ್ತಾರೆ, ಬಡವರಾಗಿಹ ನರರಿಗೆಲ್ಲವೂ ಅಡವಿ ಅರಮನೆ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅವರು. ಹಾಗಾದರೆ ಬಡವರಾಗಿರ್ತಕ್ಕಂಥ ಮನುಷ್ಯರಿಗೆ ನಿಜವಾದ ಅರಮನೆ ಯಾವುದು? ಅರಣ್ಯನೇ ಅರಮನೆ ಅವರಿಗೆ ಅಂತಕ್ಕಂತಹದ್ದು. ಇಂತಹ ಎಷ್ಟೋ ನಾಣ್ಣುಡಿಗಳನ್ನು ಕೆತ್ತಿಕೊಟ್ಟಂತಹ ವ್ಯಕ್ತಿ ಯಾರಪ್ಪ ಅಂತಂದರೆ ನಮ್ಮ ಕುವೆಂಪು ಅವರು ಅಂತಕ್ಕಂತಹದ್ರಿ.
ಕಲೆ ಕನ್ನಡಿಯ ನೆಳಲು, ಅನುಭವವೇ ಮೂಲ ಮುಖ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಇನ್ನು ಅಲ್ಲಿ ಒಂದು ಕಡೆಗೆ ಹೇಳ್ತಾರೆ ಅವರು, ಏನಂತ ಹೇಳ್ತಾರೆ ಅಂತಂದರೆ, ವರ್ಣಾಶ್ರಮಕ್ಕೆ ನೀ ಪರಾಭವ, ಜಾತಿ ಪದ್ಧತಿಗೆ ನೀ ಪರಾಭವ, ಅನೈಕ್ಯತೆಗೆ ನೀ ಪರಾಭವ, ಮತೀಯತೆಗೆ ನೀ ಪರಾಭವ, ವೇದಾಂತಕ್ಕೆ ವಿಜಯೀ ಭವ, ವಿಜ್ಞಾನಕ್ಕೆ ವಿಜಯೀ ಭವ. ಅಂದರೆ ವರ್ಣಾಶ್ರಮದಲ್ಲಿ ನೀನು ಸೋಲು, ಜಾತಿ ಪದ್ಧತಿ ನೋಡಕ್ಕೆ ಹೋಗಬೇಡ, ಅನೈಕ್ಯತೆ ಅಲ್ಲಿಂದ ದೂರ ಇರು, ಮತೀಯತೆ ಆ ಧರ್ಮ ಈ ಧರ್ಮ ಅನ್ನಕ್ಕೆ ಹೋಗಬೇಡ, ಆದರೆ ವೇದಾಂತಗಳಿಗೆ ವಿಜಯ ಸಾರು, ವಿಜ್ಞಾನಕ್ಕೂ ವಿಜಯ ಸಾರು ಅಂತಂದು ಹೇಳ್ತಾರೆ ರೀ. ಇಂತಹ ಈ ವ್ಯಕ್ತಿ ಬರೆದಿರ್ತಕ್ಕಂತಹ ಇವರ ಕೃತಿಗಳನ್ನು ನೋಡಿಬಿಟ್ರೆ ಎಲ್ಲ ಪ್ರಕಾರಗಳಲ್ಲಿ ಕೃತಿಗಳನ್ನು ಅವರು ಬರೆದಿದ್ದಾರೆ ಅಂತಕ್ಕಂತಹ. ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಅದೇ ರೀತಿ ಅನೇಕ ಕೃತಿಗಳನ್ನು ಇವರು ಬರೆದಿರ್ತಕ್ಕಂತಹದ್ರಿ. ಇವರು ಬರೆದಿರ್ತಕ್ಕಂತಹ ಕೃತಿಗಳಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂತಹ ಕೃತಿ ಅಂತಂದರೆ ನಿಮಗೆ ಗೊತ್ತಿರ್ತಕ್ಕಂತಹದ್ದು ರಾಮಾಯಣ ದರ್ಶನಂ ಅಂತಕ್ಕಂತಹದ್ದು. ಹಾಗಾದರೆ ಇವರು ಬರೆದಿರ್ತಕ್ಕಂತಹ ಕವನ ಸಂಕಲನಗಳನ್ನು ಇನ್ನೊಂದಿಷ್ಟು ಕವನ ಸಂಕಲನಗಳನ್ನು ಹೇಳ್ತೇನೆ ಕೇಳಿ. ಅವು ಯಾವುವು ಅಂತಂದರೆ ಅಗ್ನಿಹಂಸ, ಅನಿಕೇತನ, ಇಕ್ಷುಗಂಗೋತ್ರಿ, ಕಥನ ಕವನಗಳು, ಕದರಡಕೆ, ಕಲಾಸುಂದರಿ, ಕಿಂಕಿಣಿ, ಕುಟೀಚಕ, ಕೃತ್ತಿಕೆ, ಕೊಳಲು, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ನವಿಲು, ಪಕ್ಷಿಕಾಶಿ, ಪಾಂಚಜನ್ಯ, ಮಂತ್ರಾಕ್ಷತೆ, ಹಾಳೂರು, ಹೊನ್ನ ಹೊತ್ತಾರೆ. ಇವು ಬರೆದಿರ್ತಕ್ಕಂಥ ಅವ್ರ ಕವನ ಸಂಕಲನ. ಅವ್ರ ಪ್ರೇಮ ಕವನಗಳನ್ನು ಬರೆದಿದ್ದಾರೆ. ಆ ಪ್ರೇಮ ಕವನಗಳ ಕವನ ಸಂಕಲನಗಳು ಯಾವುವು ಅಂತಂದರೆ ಅನುತ್ತರ, ಚಂದ್ರಮಂಚಕ್ಕೆ ಬಾ ಚಕೋರಿ, ಜೇನಾಗುವ. ಅವ್ರು ನೋಡ್ರಿ, ಕೆಂಪು ಗುಲಾಬಿಯ ಕೆಂದುಟಿ ಚೆಲುವೆ, ಕೇಳಿದರೆ ಹೆಂಗೆ ಈ ಹಾಡನ್ನು? ಇದನ್ನು ಕುವೆಂಪು ಅವರು ಬರೆದಿರ್ತಕ್ಕಂಥ ಹಾಡು ರೀ ಇದು. ನಾನೇ ವೀಣೆ ನೀನೇ ತಂತಿ ಅವನೇ ವೈಣಿಗ. ಇದು ಕುವೆಂಪು ಅವರು ಬರೆದಿರ್ತಕ್ಕಂಥ ಕವನ ಸಂಕಲನ ರೀ. ಮುಂದೆ ಅವರೊಂದು ಖಂಡಕಾವ್ಯವನ್ನು ಬರೆದರು. ಖಂಡಕಾವ್ಯ ಅಂತಂದರೆ ಕವನಕ್ಕಿಂತ ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಕಾವ್ಯ. ಅದು ಯಾವುದು ಅಂತಂದರೆ ಚಿತ್ರಾಂಗದ ಅಂತಕ್ಕಂತಹ ಖಂಡಕಾವ್ಯವನ್ನು ಬರೆದ್ರಿ. ಅದೇ ರೀತಿ ಅವರು ಬರೆದಿರ್ತಕ್ಕಂತಹ ಮಹಾಕಾವ್ಯ ನೋಡ್ರಿ, ಅಲ್ಲಿ ಅಲ್ಲಿ ಹೇಳಿದ್ದಾರೆ ಕವನ ಸಂಕಲನಗಳು ಇವಾದರೆ ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು, ಇವು ಕಥಾ ಕಥಾ ಸಂಕಲನಗಳು ಇವರು ಬರೆದಿರ್ತಕ್ಕಂತಹದ್ದು. ಯಾರು ಬರೆದಿರ್ತಕ್ಕಂಥ ಕಥಾ ಸಂಕಲನಗಳು ಅಂತಂದರೆ ನಮ್ಮ ಕುವೆಂಪು ಅವರು ಬರೆದಿರ್ತಕ್ಕಂತಹ ಕಥಾ ಸಂಕಲನಗಳು ರೀ ಅವು. ಯಾವ್ಯಾವು? ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ಅಂತಕ್ಕಂಥದ್ದು. ಇನ್ನು ಅವರು ಬರೆದಿರ್ತಕ್ಕಂತಹ ಎರಡು ಮಹಾನ್ ಕಾದಂಬರಿಗಳು ಯಾವುವು ಅಂತಂದರೆ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಅಂತಕ್ಕಂತಹ ಕಾದಂಬರಿಗಳನ್ನು ಬರೆದಿದ್ದಾರೆ. ಅವರು ಬರೆದಿರ್ತಕ್ಕಂತಹ ವಿಮರ್ಶಾ ಸಂಕಲನಗಳು, ಆ ವಿಮರ್ಶಾ ಸಂಕಲನಗಳು ಯಾವುವು ಅಂತಂದರೆ ಅಲ್ಲಿ ನೋಡಿ, ತಪೋನಂದನ ಅಂತಕ್ಕಂತಹದ್ದು, ರಸೋವೈಶಃ ಅಂತಕ್ಕಂತಹದ್ದು ಇತ್ಯಾದಿ, ಕಾವ್ಯ ವ್ಯವಹಾರ, ದ್ರೌಪದಿಯ ಶ್ರೀಮುಡಿ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ, ನಿರಂಕುಶಮತಿಗಾಗಿ ಆತ್ಮಶ್ರೀಗಳಾಗಿ ಅಂತಕ್ಕಂತಹದ್ದು, ಮನುಜಮತ ವಿಶ್ವಪಥ, ವಿಚಾರ ಕ್ರಾಂತಿಗೆ ಆಹ್ವಾನ, ವಿಭೂತಿ ಪೂಜೆ, ಷಷ್ಠಿ ನಮನ, ಸಾಹಿತ್ಯ ಪ್ರಚಾರ ಇಂತಹ ಅನೇಕ ವಿಮರ್ಶಾ ಸಂಕಲನಗಳನ್ನು ಬರೆದಿದ್ದಾರೆ ರೀ. ಅವರು ಬರೆದಿರ್ತಕ್ಕಂಥ ಶಿಶು ಸಾಹಿತ್ಯ, ಮಕ್ಕಳಿಗೋಸ್ಕರ ಬರೆದಿರ್ತಕ್ಕಂಥ ಪುಸ್ತಕಗಳು ಯಾವುವು ಅಂತಂದರೆ ಅಮಲನ ಕಥೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ಅಷ್ಟೇ ಅಲ್ಲ ನನ್ನ ಗೋಪಾಲ, ನನ್ನ ಮನೆ, ನರಿಗಳಿಗೆ ಏಕೆ ಕೋಡಿಲ್ಲ, ಮರಿವಿಜ್ಞಾನಿ, ಮೇಘಪುರ, ಮೋಡಣ್ಣನ ತಮ್ಮ ಇಂತಹ ಅನೇಕ ಕೃತಿಗಳು ಇವು ಮಕ್ಕಳಿಗಾಗಿ ಬರೆದಿರ್ತಕ್ಕಂಥ ಕೃತಿಗಳ್ರಿ ಇವು. ಅವರು ಮಕ್ಕಳಿಗಾಗಿ ಬರೆದಿರ್ತಕ್ಕಂಥ ಕೃತಿಗಳವು. ಆಮೇಲೆ ಇವರು ಅನೇಕ ನಾಟಕಗಳನ್ನು ಬರೆದಿದ್ದಾರೆ. ಆ ನಾಟಕಗಳು ಯಾವುವು ಅಂತಂದರೆ ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳಂತಕ್ಕಂತಹ ನಾಟಕಗಳು, ಕಾನೀನ, ಚಂದ್ರಹಾಸ, ಬಲಿದಾನ, ಬಿರುಗಾಳಿ, ಮಹಾರಾತ್ರಿ, ವಾಲ್ಮೀಕಿಯ ಭಾಗ್ಯ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಸ್ಮಶಾನ ಕುರುಕ್ಷೇತ್ರಂ. ಇವು ಅವ್ರು ಬರೆದಿರ್ತಕ್ಕಂಥ ನಾಟಕಗಳ್ರಿ. ಅದರಲ್ಲಿ ನೀವು ಸ್ಮಶಾನ ಕುರುಕ್ಷೇತ್ರವನ್ನು ಓದಿಬಿಟ್ರೆ ಮನಸ್ಸಿಗೆ ಎಷ್ಟು ಜಿಗುಪ್ಸೆ ಆಗುತ್ತೆ ಅಂತಂದರೆ, ಆ ಕುರುಕ್ಷೇತ್ರ ಯುದ್ಧ ಮುಗಿದು ಹೋಗಿದೆ, ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಏಳು ಅಕ್ಷೋಹಿಣಿ, ಒಟ್ಟು ಹದಿನೆಂಟೇ ಅಕ್ಷೋಹಿಣಿ ಸೈನ್ಯ ಅಲ್ಲಿ ನುಚ್ಚು ನೂರಾಗೈತಿ, ಎಲ್ಲರೂ ಸತ್ತೋಗಿದ್ದಾರೆ, ಅವರ ರಕ್ತ ಹರಿತಾ ಐತ್ರಿ. ಆ ರಕ್ತ ಹರಿಬೇಕಾದಂಥ ಸಂದರ್ಭದಲ್ಲಿ ತಮ್ಮವ್ರನ್ನ ಹುಡುಕೊಳ್ತಾ ಅಲ್ಲಿ ಜನ ಬರ್ತಾರೆ. ಜನ ಬಂದಾಗ ಆ ರಕ್ತ ಹೆಂಗೆ ಹರಿತಾ ಇತ್ತು ಅಂತಂದರೆ, ಅವರು ತಾವು ಉಟ್ಟಿರ್ತಕ್ಕಂತಹ ಧೋತಿಯನ್ನು ಮೇಲೆ ಎತ್ಕೊಂಡು ಆ ರಕ್ತದ ಹೊಳೆಯಲ್ಲಿ ಕಾಲಿಡ್ತಾ ಕಾಲಿಡ್ತಾ ತಮ್ಮವ್ರನ್ನ ಹುಡುಕ್ಯಂತ ಬರ್ತಾರೆ ರೀ ಅವರು. ಅದನ್ನು ನೋಡಿ ಅದನ್ನು ಓದಿಬಿಟ್ರೆ ಮನಸ್ಸಿಗೆ ಹಂಗೆ ಅಬ್ಬಾ ಏನಪ್ಪ ಇದು, ಎಷ್ಟು ಭಯಾನಕ ಅಲ್ವಾ ಅನಿಸ್ಬಿಡುತ್ತೆ. ಅಂತಹ ಶ್ರೇಷ್ಠವಾಗಿರ್ತಕ್ಕಂತಹ ನಾಟಕಗಳನ್ನು ಅವರು ಬರೆದಿರ್ತಾರೆ ಬರೆದಿದ್ದಾರೆ ಅಂತಕ್ಕಂತಹದ್ದು. ಹಾಗಾದರೆ ಅವರ ಆತ್ಮಕಥನ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಆತ್ಮಕಥನವನ್ನು ಬರೆದಿದ್ದಾರೆ. ಅದು ಯಾವುದು ಅಂತಂದರೆ ನೆನಪಿನ ದೋಣಿಯಲ್ಲಿ ಅಂತಕ್ಕಂತಹದ್ರಿ. ಸಾವಿರಾರು ಪುಟಗಳನ್ನು ಹೊಂದಿರತಕ್ಕಂತಹ ಒಂದು ಪುಸ್ತಕ ಅದು ನೆನಪಿನ ದೋಣಿಯಲ್ಲಿ, ಅದು ಅವರ ಆತ್ಮಕಥನ. ಹೀಗೆ ಮುಂತಾದ ಸುಮಾರು ಎಪ್ಪತ್ತು ಕೃತಿಗಳನ್ನು ರಚಿಸಿ ಕನ್ನಡ ಸಾಹಿತ್ಯ ಸಂಪತ್ತನ್ನು ಸಮೃದ್ಧಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಇವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಆಮೇಲೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಮೂವತ್ತೊಂಬತ್ತನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು ಇವರು. ಇವರಿಗೆ ಅರವತ್ನಾಲ್ಕರಲ್ಲಿ ರಾಷ್ಟ್ರಕವಿ ಬಿರುದು ಬಂತು, ಎಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ ಬಂತು, ತೊಂಬತ್ತೊಂದರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಬಂತು. ಅಲ್ಲದೆ ಇವರು ಮೈಸೂರು, ಕರ್ನಾಟಕ, ಬೆಂಗಳೂರು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯಗಳಿಂದ ಡ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿದ್ದಾರೆ.
ಇಂತಹ ವ್ಯಕ್ತಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಬಿರುದು ಬಂದಿರತಕ್ಕಂತಹದ್ರಿ ಇವರಿಗೆ. ಹಾಗಾದರೆ ಇಂತಹ ಮಹಾನ್ ವ್ಯಕ್ತಿ, ಮಹಾ ಅಬಾಲವೃದ್ಧರಾದಿಯಾಗಿ ಎಲ್ಲರಿಗೂ ಸಾಹಿತ್ಯವನ್ನು ಬರೆದಿರ್ತಕ್ಕಂತಹ ಈ ಮಹಾನ್ ವ್ಯಕ್ತಿಯ ಒಂದು ಪಕ್ಷಿಕಾಶಿ ಕವನ ಸಂಕಲನದಿಂದ ಹಸುರು ಅಂತಕ್ಕಂತಹ ಈ ಪದ್ಯಭಾಗವನ್ನು ಆಯ್ಕೆ ಮಾಡಿಕೊಂಡಿದೆ. ಹಾಗಾದರೆ ಈ ಹಸಿರು ಪದ್ಯಭಾಗದ ಒಂದು ಆಶಯ ಭಾವ ಏನು ನೋಡ್ರಿ, ಅಲ್ಲಿ ಕೊಟ್ಟಿದ್ದಾರೆ. ಹಸಿರು ಕವನವು ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸುರನ್ನು ಕಂಡು ಪ್ರೇರಿತವಾದ ಕವನವಾಗಿದೆ. ಈಗ ನೋಡ್ರಿ, ಈಗ ಆಶ್ವಯುಜ ಮಾಸ, ಈಗ ನಾಳೆ ಅಮಾವಾಸ್ಯೆ ಆದ್ರೆ ಬರುತ್ತೆ ಆಶ್ವಯುಜ ಮಾಸ. ಆಶ್ವಯುಜ ಮಾಸದಲ್ಲಿ ಏನಾಗೈತಪ್ಪ ಅಂತಂದರೆ ಇಡೀ ಪ್ರಕೃತಿಯಲ್ಲಿ ಗಿಡ ಮರಗಳು ಹಚ್ಚ ಹಸಿರಾಗಿ ನಿಂತದಾವ್ರಿ. ಹಂಗೆ ಹಸಿರು ಹೆಪ್ಪುಗಟ್ಟೆತನ ಅನ್ಬೇಕು. ಹಾಲಿಗೆ ಹೆಪ್ಪಾಕಿದ್ರೆ ಹೆಂಗೆ ಮೊಸರಕತ್ತ ಹಂಗೆ ಇಲ್ಲಿ ಹಸಿರು ಮೊಸರಾಗೈತ್ರಿ. ಅದು ಹಚ್ಚ ಹಸಿರನ್ನು ಕಂಡು ಪ್ರೇರಿತವಾಗಿರ್ತಕ್ಕಂಥ ಕವನ ಇದು. ಇದು ಕುವೆಂಪು ಅವರ ಸ್ಥಳವಾದ ಮಲೆನಾಡಿನ ಕುಪ್ಪಳಿಯ ಕವಿಶೈಲದಲ್ಲಿ ಅವರಿಗುಂಟಾದ ಸೌಂದರ್ಯಾನುಭವ. ಅಂದರೆ ಆ ಕುಪ್ಪಳಿ ಹತ್ರ ಒಂದು ಕಲ್ಲಿನ ಬಂಡೆ ಐತ್ರಿ, ಆ ಬಂಡೆ ಮೇಲೆ ಅವ್ರು ಯಾವಾಗಲೂ ಹೋಗಿ ಕೂರ್ತಾ ಇದ್ರಂತೆ. ಅದನ್ನು ಕವಿಶೈಲ ಅಂತಂದು ಕರೀತಾರೆ. ಆ ಕವಿಶೈಲದಲ್ಲಿ ಕುತ್ಕೊಂಡಾಗ ಇಡೀ ಹಸಿರನ್ನು ನೋಡಿ ಆ ಹಸಿರಿನಲ್ಲಿ ತನ್ಮಯರಾಗಿ ಬರೆದಿರ್ತಕ್ಕಂತಹ ಕವನ ಇದು. ಕವಿಶೈಲದಲ್ಲಿ ಅವರಿಗುಂಟಾದ ಸೌಂದರ್ಯ ಅನುಭವ ಯಾವ ರೀತಿ ಇತ್ತು ಆ ಸೌಂದರ್ಯ ಅಂತಕ್ಕಂತಹದ್ದು, ಅಲ್ಲಿನ ಪ್ರಕೃತಿ, ಅಲ್ಲಿಯ ಹಸಿರುಗಳೊಂದಿಗೆ ಕುವೆಂಪು ಹೊಂದಿದ್ದ ಸಮೀಪ ಸಂಬಂಧವನ್ನು ಎಷ್ಟು ಅವರು ಅದರಲ್ಲಿ ತನ್ಮಯರಾಗಿದ್ದರು ಅಂತಕ್ಕಂಥದ್ರಿ. ಅಂತಹ ಒಂದು ಸಂಬಂಧವನ್ನು ಈ ಕವನ ತೋರಿಸುತ್ತೆ. ಸಸ್ಯ ಸಮೃದ್ಧಿಯ ಹಸುರೇ ಆಗಸ, ಮುಗಿಲು, ಗದ್ದೆ, ಬಯಲು, ಸಂಜೆ, ಹೂಗಂಪು, ಹಕ್ಕಿಯ ದನಿ ಕಡಲಿನವರೆಗೂ ವ್ಯಾಪಿಸುವ ಮಟ್ಟಿಗೆ ಕವಿ ಹಸಿರಿನಲ್ಲಿ ತಲ್ಲೀನರಾಗಿರುವುದನ್ನು ಈ ಕವನದ ಮುಖಾಂತರ ಗುರುತಿಸಬಹುದಾಗಿದೆ. ಎಲ್ಲೆಲ್ಲೂ ಏನು ನೋಡಿದ್ರೂ ಹಸಿರು ರೀ. ಹಸಿರಿಗೆ ಎರಡು ಅರ್ಥ ಆಯಿತು, ಒಂದು ಬಣ್ಣ, ಹಸಿರು ಬಣ್ಣ, ಇನ್ನೊಂದು ಸಮೃದ್ಧಿ ಅಂತಕ್ಕಂತಹದ್ರಿ. ಹಸಿರಿನ ಅವನ ಜೀವನ ಹಸಿರಿನಿಂದ ಕಂಗೊಳಿಸ್ತೈತಿ ಅಂತಂದ್ರೆ ಅಲ್ಲಿ ಏನು ಗಿಡ ಮರ ಹುಟ್ಟಿದವ ಅಂತಂದು ಅರ್ಥನ ಅಲ್ಲ, ಸಮೃದ್ಧಿ, ಅವನ ಜೀವನ ಸಮೃದ್ಧಿಯಾಗಿದೆ ಅಂತಕ್ಕಂತಹದ್ದು. ಇನ್ನೊಂದು ಹಸಿರು ತ ಕಂಗೊಳಿಸ್ತಾ ಇದೆ ಅಂತಂದ್ರೆ ಗಿಡ ಮರಗಳು ಕಂಗೊಳಿಸ್ತಾ ಇದಾವೆ ಅಂತಂದು ಅರ್ಥ ರೀ. ಈ ರೀತಿ ಮೂರು ಅರ್ಥನ ನೋಡ್ತೇವೆ ನಾವು. ಹಸಿರು ಬಣ್ಣ, ಹಸಿರು ಅಂತಂದ್ರೆ ಸಮೃದ್ಧಿ, ಹಸಿರು ಅಂತಂದ್ರೆ ಗಿಡ ಮರಗಳು, ಪ್ರಕೃತಿ. ಹಾಗಾದರೆ ಈ ಆ ಹಸಿರು ಅಂತಕ್ಕಂಥದ್ದು ಎಲ್ಲಿ ನೋಡಿದ್ರೂ ಸಹ ಇವರಿಗೆ ಹಸಿರು ಕಾಣುತ್ತೆ. ಆಗಸ, ಮುಗಿಲು, ಗದ್ದೆ, ಬಯಲು, ಸಂಜೆ, ಹೂಗಂಪು, ಹಕ್ಕಿದನೆ, ಕಡಲು, ಎಲ್ಲಿ ನೋಡಿದ್ರೂ ಹಸಿರು. ಆ ಹಸಿರಿನಲ್ಲಿ ಅವ್ರು ತಲ್ಲೀನರಾಗಿಬಿಟ್ಟಿದ್ದಾರೆ. ಆ ತಲ್ಲೀನರಾಗಿರೋದನ್ನು ನಾವು ಈ ಕವನದ ಮುಖಾಂತರ ಗುರುತಿಸಬಹುದಾಗೈತಿ. ಯಾವ ಕವನ? ಹಸಿರು ಅಂತಕ್ಕಂತಹ ಈ ಕವನದ ಮುಖಾಂತರ. ಹಾಗಾದರೆ ಆ ಹಸಿರು ಕವನವನ್ನು ಪ್ರವೇಶ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪ್ರವೇಶದಲ್ಲಿ ಏನು ಹೇಳ್ತಾರೆ ನೋಡ್ರಿ. ಬಹುತೇಕ ವಿಮರ್ಶಕರು ಕುವೆಂಪುರವರ ಪಕ್ಷಿಕಾಶಿಯನ್ನು ಅವರ ಪ್ರಕೃತಿ ಗೀತೆಗಳ ಪ್ರಾತಿನಿಧಿಕ ಸಂಕಲನವೆಂದೇ ಗುರುತಿಸಿದ್ದಾರೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕವನ ಸಂಕಲನ ಅಂತ ಗುರುತಿಸಿದ್ದಾರೆ. ಯಾವುದನ್ನ? ಪಕ್ಷಿಕಾಶಿಯನ್ನು. ಅದನ್ನು ಓದ್ರಿ, ಪಕ್ಷಿಕಾಶಿಯನ್ನು ಓದ್ಬಿಟ್ರೆ ನೀವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಇಡೀ ಪ್ರಕೃತಿ ಸೌಂದರ್ಯ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಹಂಗೈತ್ರಿ ಅದು ಆ ಪಕ್ಷಿಕಾಶಿ ಅಂತಕ್ಕಂಥ ಕವನ ಸಂಕಲನ. ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಕವನ ಸಂಕಲನ ರೀ.
ಹಾಗಾದರೆ ಕವಿ ಪ್ರಜ್ಞೆಗೆ ಪ್ರಕೃತಿ ಒಲುಮೆಯೇ ಮುಕ್ತಿಯಾನಂದ ಸಾಧನೆಯಾಗುತ್ತದೆ. ಅವರ ಒಂದು ತಿಳುವಳಿಕೆಗೆ, ಅವರ ಪ್ರಜ್ಞೆಗೆ ಆ ಪ್ರಕೃತಿಯ ಒಂದು ಪ್ರೀತಿ ಏನೈತಲ್ಲ ಅದು ಮುಕ್ತಿಯ ಸಾಧನ ಆಗತ್ತೆ ಅವರಿಗೆ. ಕುವೆಂಪು ಅವರ ಈ ಚಿಂತನೆಗೆ ಅನುಗುಣವಾಗಿವೆ ಪಕ್ಷಿಕಾಶಿಯ ಪದ್ಯಗಳು. ನೋಡ್ರಿ, ಹಾಗಾದರೆ ಅವರು ಎಷ್ಟು ಅದರಲ್ಲಿ ಮುಕ್ತಿಯನ್ನು ಸಾಧಿಸ್ತಾರೆ ಅಂತಕ್ಕಂಥದ್ದು, ಅದ್ರ ಪ್ರಕೃತಿಯ ಪ್ರೇಮ ಯಾವ ರೀತಿ ಐತಿ ಅಂತಕ್ಕಂಥದ್ದು ನಾವು ಆ ಪಕ್ಷಿಕಾಶಿಯ ಪದ್ಯಗಳ ಮುಖಾಂತರವೇ ನಾವು ಕಾಣಬಹುದು. ಇದರ ಅದರಲ್ಲಿ ಒಂದು ಹಸುರು ಎಂಬ ಈ ಕವಿತೆಯು ಕುವೆಂಪು ಅವರ ಪ್ರಕೃತಿ ತನ್ಮಯತೆಗೂ ಕವಿ ಮತ್ತು ಪ್ರಕೃತಿ ಒಂದಾಗುವ ಅವರ ಕಾವ್ಯದ ಅದ್ವೈತ ಸ್ಥಿತಿಗೂ ಸಮರ್ಥ ನಿದರ್ಶನವಾಗಿವೆ. ಹಾಗಾದರೆ ಆ ಹಸಿರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾನೇ ಹಸಿರು, ಹಸಿರೇ ನಾನು. ಈ ರೀತಿ ತಮ್ಮನ್ನೂ ಸಹ ಆ ಹಸಿರಿನಲ್ಲಿ ಮುಳುಗಿಸಿಬಿಡ್ತಾರ್ರಿ ಅವರು. ಆ ಹಸಿರಿನಲ್ಲಿ ಮುಳುಗಿ ಹೋಗಿದ್ದಾರೆ ಅವರು. ಇಂತಹ ಒಂದು ಅದ್ವೈತ ಸ್ಥಿತಿಯನ್ನು ನಾವು ಈ ಒಂದು ಪದ್ಯಭಾಗದಲ್ಲಿ ಕಾಣಬಹುದು ಅಂತಕ್ಕಂತಹದ್ದು. ಹಾಗಾದರೆ ಆ ಪದ್ಯಭಾಗದಲ್ಲಿ ಆ ಹಸಿರಿನಲ್ಲಿ ಒಂದಾಗ್ತಕ್ಕಂತಹ ಅದ್ವೈತ ಸ್ಥಿತಿ ಹೇಗೆ ಅದು ಬಂದಿದೆ ಅಂತಕ್ಕಂತಹದನ್ನು ನಾವು ನೆಕ್ಸ್ಟ್ ಪೀರಿಯಡಲ್ಲಿ ನೋಡೋಣಂತೆ. ಇವತ್ತಿಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.